ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ರಜತ್ ಹಾಗೂ ಧನರಾಜ್ ಮಧ್ಯೆ ಸಾಕಷ್ಟು ಕಿರಿಕ್ ಆಗಿದೆ. ಈ ಕಿರಿಕ್ ವಾರಾಂತ್ಯಕ್ಕೂ ಮುಂದುವರೆದಿದೆ. ಈ ವೇಳೆ ಇಬ್ಬರ ಮಧ್ಯೆ ಕಿರಿಕ್ ಆಗಿದೆ. ಕೈಕೈ ಮಿಲಾಯಿಸಿಕೊಳ್ಳುವ ಹಂತಕ್ಕೆ ಹೋಗಿದೆ. ಅವರು ಧನರಾಜ್ಗೆ ಹೊಡೆದು ಹೊರಹೋದರೆ ಎಂಬ ಪ್ರಶ್ನೆ ಮೂಡಿದೆ. ಬಿಗ್ ಬಾಸ್ನಲ್ಲಿ ರಜತ್ ಅವರು ಆಟದ ವೇಳೆ ಅಗ್ರೆಸ್ ಆಗಿ ನಡೆದುಕೊಳ್ತಾರೆ. ಇದರಿಂದ ಸಾಕಷ್ಟು ಬಾರಿ ಕಿರಿಕ್ ಆಗಿದ್ದು ಇದೆ. ಈಗ ಧನರಾಜ್ ಹಾಗೂ ರಜತ್ ಮಧ್ಯೆ ಕಿರಿಕ್ ಆಗಿದೆ. ಇದು ಬೇರೆಯದೇ ಹಂತಕ್ಕೆ ಹೋಗಿದೆ. ಇಬ್ಬರು ಕೈ ಕೈ ಮಿಲಾಯಿಸಿಕೊಳ್ಳುವ ಹಂತಕ್ಕೆ ಹೋಗಿದ್ದಾರೆ. ನಿನ್ನ ಮೂತಿ ಒಡೆದೇ ಹೊರಕ್ಕೆ ಹೋಗೋದು ಎಂದು ರಜತ್ ಆವಾಜ್ ಹಾಕಿದ್ದಾರೆ. ಅವರು ಧನರಾಜ್ ಕೈ ಮಾಡಲು ಕೂಡ ಹೋಗಿದ್ದಾರೆ. ಅವರು ಧನರಾಜ್ಗೆ ಹೊಡೆದು ಹೊರಹೋದರೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಧನರಾಜ್ ಅವರು ರಜತ್ ಅವರಿಗೆ ಕಳಪೆಯನ್ನ ಕೊಡ್ತಾರೆ. ಕೈಕಾಲನ್ನ ಮುರಿತೀನಿ ಅಂತಾರೆ. ಬೆದರಿಕೆ ಹಾಕೋ ತರ ಇರತ್ತೆ ರಜತ್ ಮಾತಾಡೋದು ಅಂತ ಕಳಪೆ ಕೊಟ್ಟಾಗ, ನಾನು ನಿನ್ನೆ ಹುಟ್ಬಿಟ್ಟು ಇವತ್ ಬಿಗ್ ಬಾಸಿಗೆ ಬಂದಿಲ್ಲ ಕಣೋ, ನಿನ್ ಮಖಮೂತಿ ಹೊಡೆದ ಆಚೆ ಹೋಗ್ಬೇಕಾಗಿತ್ತು ಅಂತ ರಜತ್ ಹೇಳ್ತಾರೆ. ಮುಖಮೂತಿ ಹೊಡಿತೀನಿ ಅಂತಿದ್ರಲ್ಲ, ಹೊಡೀರಿ ಅಂತ ಧನರಾಜ್ ಅವರು ಹೇಳ್ತಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ರಜತ್ ಅವರು ಧನರಾಜ್ ಅವರನ್ನ ಹೊಡಿಲಿಕ್ಕೆ ಹೋಗ್ತಾರೆ. ನಂತರ ಏನಾಗುತ್ತೆ ಅನ್ನೋದನ್ನ ಎಪಿಸೋಡ್ನಲ್ಲಿ ನೋಡಬೇಕು.